ವಿದ್ಯಾರ್ಥಿ ಮಿತ್ರರೇ, ನಾನು ಕನ್ನಡ ಗುರುಜಿ RAGHAVENDRA KULKARNI, ಸರ್ಕಾರಿ ಪ್ರೌಢಶಾಲೆ ಬಿದ್ನೂರು, ಕನ್ನಡ ಭಾಷಾ ಶಿಕ್ಷಕನಾಗಿ ಸುಮಾರು 20 ವರ್ಷಗಳ ಸೇವೆ ಸಲ್ಲಿಸಿ ತಮ್ಮ ಮುಂದೆ ಈ ಹೊಸ ವಿಡಿಯೋದೊಂದಿಗೆ ಬರ್ತಾ ಇದ್ದೀನಿ. ಮಕ್ಕಳೇ, SSLC ಫಲಿತಾಂಶ ಸುಧಾರಣೆಗಾಗಿ ಉಪಯುಕ್ತವಾದಂತಹ ಈ ವಿಡಿಯೋ ತಾವುಗಳು ಪೂರ್ಣ ನೋಡ್ತೀರಿ ಅಂತ ಹೇಳ್ತಾ, ಇವತ್ತಿನ ವಿಷಯ SSLC ಪಾಠಗಳಲ್ಲಿ ಹಳೆಗನ್ನಡ ಪಾಠವಾಗಿರುವಂಥದ್ದು ಅಗ್ನಿಭೂತಿ ಮತ್ತು ವಾಯುಭೂತಿಯವರ ಒಂದು ಕಥೆ. ಇವತ್ತಿನ ಪಾಠದಲ್ಲಿ ಚಿತ್ರ ಸಹಿತ ನಾವು ಇವತ್ತಿನ ವಿಡಿಯೋವನ್ನು ವಿಶ್ಲೇಷಣೆ ಮಾಡೋಣ ಮಕ್ಕಳೇ, ನೋಡೋಣ. ಈ ಒಂದು ಅಗ್ನಿಭೂತಿ ವಾಯುಭೂತಿಯರ ಕಥೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಲೇಖಕರಾಗಿರುವಂಥವರು ಶಿವಕೋಟ್ಯಾಚಾರ್ಯರು. ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ. ಶಿವಕೋಟ್ಯಾಚಾರ್ಯರು ಕ್ರಿಸ್ತಕ ಸುಮಾರು 10ನೇ ಶತಮಾನದ ಪ್ರಾರಂಭದಲ್ಲಿ ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕೋಗುಳಿ ಎನ್ನುವಂಥ ನಾಡಿನಲ್ಲಿ ಜನಿಸಿದಂಥವ್ರು. ಇವರು ಬರೆದಿರುವಂತಹ ವಡ್ಡಾರಾಧನೆ ಅನ್ನುವಂತಹ ಕೃತಿಯು ಕನ್ನಡದ ಮೊಟ್ಟ ಮೊದಲ ಪ್ರಥಮ ಕೃತಿ ಅಂತ ಹೆಸರುವಾಸಿಯಾಗಿದೆ ಮಕ್ಕಳೇ. ಈ ಒಂದು ವಡ್ಡಾರಾಧನೆ ಕೃತಿಯಲ್ಲಿ ಜೈನ ಧಾರ್ಮಿಕ ಕಥೆಗಳನ್ನು ಒಳಗೊಂಡಿದೆ. ಒಟ್ಟು 19 ಕಥೆಗಳನ್ನು ಒಳಗೊಂಡಿರುವಂತಹ ಒಂದು ಕೃತಿ ಅದುವೇ ವಡ್ಡಾರಾಧನೆ ಕೃತಿ. ಇದಕ್ಕೆ ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಅಂತ ಹೆಸರುವಾಸಿಯಾಗಿದ್ದನ್ನು ಮರಿಬಾರ್ದು. ಈಗ ನಮ್ಮ ನಿಮ್ಮೆಲ್ಲರ ನಡೆಯಲ್ಲಿ ಯಾವ ಕಡೆ, ಪಾಠದ ಕಡೆ ಹೋಗೋಣ. ಪಾಠ ಬಹಳ ಅದ್ಭುತವಾದಂಥದ್ದು ಮಕ್ಕಳೇ. ನೀವು ಇಡೀ ವಿಡಿಯೋವನ್ನು ನೋಡಿದ್ದೆ ಆದರೆ ಇಡೀ ತಲೆಯಲ್ಲಿ ಉಳಿತದೆ. ನೋಡಿ, ಹಿಂದೆ ನಮ್ಮ ಭಾರತ ಎಷ್ಟು ದೊಡ್ಡದಾಗಿತ್ತು ಅನ್ನೋದಕ್ಕೆ ಇಲ್ಲಿ ನೀವು ಎಡಭಾಗದಲ್ಲಿ ಮೇಲ್ಗಡೆ ಇರುವಂತಹ ಒಂದು ಚಿತ್ರವನ್ನು ನೋಡಿದ್ದೆ ಆದರೆ ತಿಳಿದು ಬರ್ತದೆ. ಅದಕ್ಕೆ ನಮ್ಮ ಇತಿಹಾಸ ಪುರಾಣಗಳಲ್ಲಿ ಅದನ್ನು ಜಂಬೂ ದ್ವೀಪ ಅಂತ ಕರೀತಾ ಇದ್ರು. ಆ ಜಂಬೂ ದ್ವೀಪದ ಒಂದು ನಾಡು ವತ್ಸೆ ಅನ್ನುವಂಥ ನಾಡು, ಈಗಿನ ಉತ್ತರ ಪ್ರದೇಶದಲ್ಲಿ ಬರುವಂತಹ ಒಂದು ಸ್ಥಳ. ಈ ವತ್ಸೆ ಅನ್ನುವ ನಾಡು ಅಂತಲ್ಲಿ ಕೌಶಂಬಿ ಎಂಬುವಂಥದ್ದು ಪಟ್ಟಣ. ಅಲ್ಲಿ ಗಮನಿಸ್ತಾ ಇದ್ದೀರಿ, ಕೌಶಂಬಿ ಪಟ್ಟಣ. ಈ ಕೌಶಂಬಿ ಪಟ್ಟಣವನ್ನ ಹಿಂದಿನ ಕಾಲದಲ್ಲಿ ಅತಿಬಳ ಮತ್ತು ಮನೋಹರಿ ಆಳ್ತಾ ಇದ್ರು. ಅಂದ್ರೆ ರಾಜನಾಗಿ ಅತಿಬಳ, ರಾಣಿಯಾಗಿ ಮನೋಹರಿ. ಮನೋಹರಿ ಎಷ್ಟು ಸುಂದರವಾಗಿದ್ದಳು ಅನ್ನೋದಕ್ಕೆ ಲೇಖಕರ ವರ್ಣನೆ ಅದ್ಭುತವಾಗಿದೆ ಮಕ್ಕಳೇ. ನೋಡಿದವರೆಲ್ಲರ ಕಣ್ಣ ಆಸೆಗೆ ಸುಖವನ್ನುಂಟು ಮಾಡುವಂಥವಳಿದ್ದಳು. ಹಾಗೆಯೇ ಸತ್ಯವತಿಯಾಗಿದ್ದಳು, ಶೀಲವಂತೆಯಾಗಿದ್ದಳು, ಆಚಾರವಂತೆಯಾಗಿದ್ದಳು. ರೂಪ, ಲಾವಣ್ಯ, ಸೌಭಾಗ್ಯ, ಕಾಂತಿ, ಹಾವ ಭಾವ, ವಿಲಾಸು ಎಲ್ಲ ರೀತಿಯಲ್ಲಿ ಸುಂದರವಾಗಿರುವಂತಹ ಮನೋಹರಿ ತನ್ನ ಪತಿರಾಯ ಅಂದರೆ ರಾಜ ಅತಿಬಳನ ಜೊತೆಗೆ ಸುಖ ಜೀವನವನ್ನು ಸಾಗಿಸ್ತಾ ಇದ್ರು.
ಅವರ ಅರಮನೆಯಲ್ಲಿ ಒಬ್ಬ ಮಂತ್ರಿ, ಅವನ ಹೆಸರು ಸೋಮಶರ್ಮ ಅಂತ. ಆತನು ಕೂಡ ಒಬ್ಬ ಕಾಶ್ಯಪಿ ಅನ್ನುವಂತಹ ಹೆಂಡತಿ ಇದ್ಳು. ಅವಳನ್ನ ಮಹಾಮಂತ್ರಿಯ ಹೆಂಡತಿ ಅಂತಲೇ ಕಾಶ್ಯಪಿ ಅಂತ ಕರಿಬೋದು. ಇವರಿಬ್ಬರ ದಂಪತಿಗಳಿಗೆ ಇಬ್ಬರು ಮಕ್ಕಳಿದ್ರು. ಒಬ್ಬನು ಅಗ್ನಿಭೂತಿ, ಇನ್ನೊಬ್ಬಾತ ವಾಯುಭೂತಿ ಅಂತ. ತಂದೆ ಮಂತ್ರಿಯಾಗಿದ್ದ, ಶ್ರೀಮಂತಿಕೆ ಇತ್ತು, ಸಂಪತ್ತು ತುಂಬಿ ತುಳುಕ್ತಾ ಇತ್ತು. ಸಂಪತ್ತು ತಂದೆಯಿಂದ ಬಂದಂಥ ಸಂಪತ್ತನ್ನು ಮಕ್ಕಳು ಹೇಗೆ ಜೀವನವನ್ನು ಸಾಗಿಸ್ತಾ ಇದ್ರು ಅಂತಂದರೆ, ತಂದೆಯ ಹೊನ್ನನ್ನು, ತಂದೆಯ ಸಂಪತ್ತನ್ನು ವೆಚ್ಚ ಮಾಡ್ತಾ, ಖರ್ಚು ಮಾಡ್ತಾ, ಜೂಜಲ್ಲಿ ಖರ್ಚು ಮಾಡ್ತಾ ಇದ್ರು, ಮದ್ಯಪಾನದಲ್ಲಿ, ಕಳ್ಳತನದಲ್ಲಿ, ಬೇಟೆ ಆಡೋದರಲ್ಲಿ, ದುರ್ವಾಕ್ಯಗಳಲ್ಲಿ ಅಂದರೆ ಕೆಟ್ಟ ಭಾಷೆ ಭಾಷೋದ್ರಲ್ಲಿ, ಹಾಗೆ ಧನವನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ರು. ಅಷ್ಟೇ ಅಲ್ಲ, ಪರಸ್ತ್ರೀಯ ವ್ಯಾಮೋಹದಲ್ಲಿ ಸಿಲುಕಿಕೊಂಡಿರುವಂತಹ ಅಗ್ನಿಭೂತಿ ವಾಯುಭೂತಿ ಸಪ್ತ ವ್ಯಸನಗಳಲ್ಲಿ ಹೀನವಾಗಿ ಬದುಕ್ತಾ ಇದ್ರು. ಹೀಗೆ ಜೀವನ ನಡೀತಾ ಇರಬೇಕಾದ್ರೆ ಒಂದು ದಿವಸ ತಂದೆ ಸೋಮಶರ್ಮ ಇಹ ಲೋಕವನ್ನು ತ್ಯಜಿಸ್ತಾನೆ, ಸತ್ತೋಗ್ತಾನೆ. ತನ್ನ ಅರಮನೆಯ ಒಬ್ಬ ಮಂತ್ರಿ ಸೋಮಶರ್ಮ ಸತ್ತ ನಂತರ ಒಬ್ಬ ರಾಜ ಅತಿಬಳ ತನ್ನ ಕರ್ತವ್ಯವನ್ನು ಮರೆಯೋದಿಲ್ಲ. ಆ ಸೋಮಶರ್ಮನ ಇಬ್ಬರು ಮಕ್ಕಳನ್ನು ಕರೆಸಿ ಮಂಗಳ ಸ್ನಾನವನ್ನು ಮಾಡಿಸಿ, ಬಟ್ಟೆ ಬರೆಗಳನ್ನು ಹೊದಿಸಿ, ತಾಂಬೂಲಗಳೆಲ್ಲವನ್ನ ನೀಡಿ, ದುಃಖ ಆಗಿದೆ ನಿಮಗೆ, ಅದನ್ನು ಸಹಿಸಿಕೊಳ್ಳೋ ಶಕ್ತಿ ಆ ಭಗವಂತ ಕೊಳ್ಳಿ ನಿಮಗೆ ಅಂತ ಹೇಳ್ತಾ ಅವರನ್ನು ತಿರುಗಿ ಕೊಟ್ಟು ಕಳಿಸ್ತಾರೆ. ಕೆಲವು ದಿನಗಳ ನಂತರ ಅವರಿಬ್ಬರನ್ನು ಕರೆಸಿ ತಂದೆಯ ಸ್ಥಾನವನ್ನು ತುಂಬಿಸೋದಕ್ಕೆ ಪ್ರಯತ್ನ ಪಡೋದಕ್ಕೆ ರಾಜ ಮುಂದಿನ ಹೆಜ್ಜೆ ಇಟ್ಟಾಗ ಆ ಸಭೆಯಲ್ಲಿರೋರು ಹೇಳ್ತಾರೆ, ಇವರು ಮೂರ್ಖರಾದರೆ ರಾಜರೇ, ಯಾವ ವಿದ್ಯೆಯನ್ನು ತಿಳಿಯರು ಇವರು. ಇವ್ರು ಏನು ಮಾಡ್ತಾ ಇದ್ದಾರೆ? ಸಪ್ತ ವ್ಯಸನದಲ್ಲಿ ತೊಡಗಿದಂಥವ್ರು ಇವರು. ಇವರಿಗೆ ಯಾವ ಮಂತ್ರಿ ಬೇಡ, ಯಾರು ಬುದ್ಧಿವಂತರಾದರೋ, ಯಾರು ವಿದ್ಯಾವಂತರಾದರೋ ಅವರನ್ನು ಮಾತ್ರ ಈ ಮಂತ್ರಿ ಸ್ಥಾನವನ್ನು ಕೊಡಿ ಅಂತ ಸಭಿಕರೆಲ್ಲರೂ ರಾಜರನ್ನ ಹೇಳಿದ್ರು. ಇವರನ್ನ ಮರಳಿ ಮತ್ತೆ ಮನೆ ಕೊಟ್ಟು ಕಳಿಸಿದ್ರು. ಇವರ ಸೋದರ ಸಂಬಂಧಿಯನ್ನ, ಅಂದರೆ ದಾಯಾದಿಗಳಲ್ಲಿ ಯಾರು ಶಾಸ್ತ್ರವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೋ, ತಿಳ್ಕೊಂಡಿರ್ತಾರೋ, ವಿದ್ಯಾವಂತರಾಗಿರ್ತಾರೋ ಅವರನ್ನ ಕರೆಸಿ ಮಂತ್ರಿ ಮಾಡೋದು ರಾಜ. ಅಷ್ಟೇ ಅಲ್ಲ, ಮಂತ್ರಿ ಮಾಡಿದ್ದಕ್ಕಾಗಿ ಆ ದಾಯಾದಿಗಳಿಗೆ ಜೀವಿತಕ್ಕಾಗಿ ಭೂಮಿಯನ್ನ, ಗೌರವವನ್ನು ಕೊಟ್ಟು ತನ್ನ ಕೆಲಸವನ್ನು ಪ್ರಾರಂಭ ಮಾಡಿದ ರಾಜ. ಈ ವಿಷಯ ಅಗ್ನಿಭೂತಿ ವಾಯುಭೂತಿಗೆ ಗೊತ್ತಾಯ್ತು. ಏನೋ ತಮಗೇನಾದರೂ ಮಂತ್ರಿ ಸಿಗ್ಲಿಲ್ಲ ಪರವಾಗಿಲ್ಲ, ನಮ್ಮ ದಾಯಾದಿಗಳಿಗೆ ಸಿಕ್ತಲ್ಲ ಅನ್ನುವಂತಹ ಒಂದು ಕೊರಗು ಅವರಿಗೆ ಇತ್ತು. ಆ ನೋವು ಅನುಭವಿಸ್ತಿರುವಂತಹ ಅಗ್ನಿಭೂತಿ ವಾಯುಭೂತಿ ಅಮ್ಮನ ಹತ್ರ ಬರ್ತಾರೆ, ಕಶ್ಯಪಿ ಹತ್ರ. ಅಮ್ಮ, ನಾವು ಚಿಂದಿ ಬಟ್ಟೆಗಳನ್ನಾದರೂ ಉಟ್ಕೊಳ್ತೀವಮ್ಮ, ಭಿಕ್ಷಾಟನೆ ಆದರೂ ಮಾಡ್ಕೋತೀವಿ, ಇನ್ನಾದರೂ ನಮಗೆ ಓದೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಏನಾದರೂ ಮಾಡಿ ಅಂತ ಅಮ್ಮನ ಕಾಲು ಹಿಡಿದು ಕೇಳ್ಕೊತಾರೆ ಅಗ್ನಿಭೂತಿ ಮತ್ತು ವಾಯುಭೂತಿ.
ಅಮ್ಮ ಮಕ್ಕಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಇಷ್ಟೊತ್ತು ನೀವು ತಿಳ್ಕೊಂಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಓದಿದ್ರೆ ಬರ್ತಿರ್ಲಿಲ್ಲ, ವಿದ್ಯಾಭ್ಯಾಸ ಮಾಡಿದರೆ ಬರ್ತಿರ್ಲಿಲ್ಲ, ವಿದ್ಯಾವಂತರಾಗಿದ್ರೆ ಬರ್ತಿರ್ಲಿಲ್ಲ. ಆದರೆ ತಂದೆಯನ್ನು ಕಳ್ಕೊಂಡಿದ್ದೀರಿ. ಇವಾಗ ಎಲ್ಲವನ್ನೂ ಕಳ್ಕೊಂಡಂತ ನೀವು ಪಶ್ಚಾತ್ತಾಪಪಟ್ಟು ಈ ವಿದ್ಯೆ ಕಲಿತಾನೆ ಅಂತಂದರೆ ಒಂದು ಏನಾದರೂ ದಾರಿ ಹುಡುಕೊಳ್ಳೋಣ ಅಂತ ಅಮ್ಮ ಏನು ಮಾಡ್ತಾಳೆ ಅಂದರೆ, ಆಯಿತು, ನೀವು ವಿದ್ಯೆ ಕಲಿಯೋದಕ್ಕೆ ತಯಾರಾಗಿದ್ದರೆ ನನ್ನ ಅಣ್ಣ ಯಾರು ಸೂರ್ಯ ಮಿತ್ರ ಅನ್ನುವಂಥವನು ಮಗಧೇ ಅನ್ನುವಂಥ ನಾಡಿನಲ್ಲಿ ರಾಜಗೃಹ ಎಂಬಂಥ ಪಟ್ಟಣ ಇದೆ. ಆ ಪಟ್ಟಣದ ರಾಜಗೃಹ ಪಟ್ಟಣದ ರಾಜ ಸುಬಲ, ಅವನ ಹೆಂಡತಿ ಸುಪ್ರಭೆ ಇಬ್ಬರು ರಾಜ್ಯಭಾರ ಮಾಡ್ತಿದ್ದಾರೆ. ಅವರ ಆಸ್ಥಾನದಲ್ಲಿ ನನ್ನ ಅಣ್ಣ ಸೂರ್ಯಮಿತ್ರ ಮಂತ್ರಿಯಾಗಿದ್ದಾರೆ. ನಾನು ಒಂದು ಪತ್ರವನ್ನು ಬರಿತೀನಿ, ಆ ಪತ್ರವನ್ನು ನೋಡಿ ಅಣ್ಣ ನಿಮಗೆ ವಿದ್ಯಾಭ್ಯಾಸ ಮಾಡಿಸುವಂಥ ಸೌಕರ್ಯ ಒದಗಿಸ್ಕೊಡ್ಬೋದು ಅಂತ ಹೇಳಿ ಪತ್ರವನ್ನು ಬರೀತಾಳೆ. ಪತ್ರದಲ್ಲಿ ಏನು ಬರೀತಾಳೆ ಅಂದರೆ, ಅಣ್ಣ, ಸೋಮ ಶರ್ಮ ಅನ್ನುವಂತಹ ನಿಮ್ಮ ಭಾವ ಏನು ಮಾಡ್ತಾ ಇದ್ದಾರೆ, ಮರಣ ಹೊಂದಿದ್ದಾರೆ. ಮರಣ ಹೊಂದಿದ್ದಕ್ಕಾಗಿ ಮಂತ್ರಿ ಸ್ಥಾನವನ್ನು ಹೋಗ್ಬಿಟ್ಟಿದೆ. ಹಾಗಾಗಿ ಮಕ್ಕಳು ಸಪ್ತ ವ್ಯಸನಿಗಳಾಗಿದ್ದಾರೆ. ದಯವಿಟ್ಟು ಇವರಿಗೆ ವಿದ್ಯಾಭ್ಯಾಸವನ್ನು ಕಲ್ಪಿಸಿಕೊಟ್ಟು ಪುಣ್ಯ ಕಟ್ಕುವಂತ ತನ್ನ ಅಣ್ಣನನ್ನು ಒಪ್ಪಿಸಿರುವಂಥ ಒಂದು ಪತ್ರವನ್ನು ಅಗ್ನಿಭೂತಿ ವಾಯುಭೂತಿಯವರ ಕೈಯಲ್ಲಿ ಕೊಟ್ಟು ಆ ರಾಜಗೃಹ ಪಟ್ಟಣಕ್ಕೆ ಹೋಗೋದಕ್ಕೆ ಹೇಳ್ಬಿಡ್ತಾರೆ. ಅಮ್ಮನನ್ನು ನಮಸ್ಕರಿಸಿ ವಿದ್ಯೆ ಕಲಿಯಬೇಕು ಎಂಬ ಹಂಬಲದಿಂದ ಹಿಂದೆ ಆಗಿರುವಂತಹ ಅನಾಹುತವನ್ನು ಗಮನದಲ್ಲಿಟ್ಕೊಂಡು ಅಗ್ನಿಭೂತಿ ವಾಯುಭೂತಿ ಇಬ್ಬರು ಹುಡುಕಾಡುತ್ತಾ ಹುಡುಕಾಡುತ್ತಾ ತನ್ನ ಮಾವನ ಹತ್ರ ಹೋಗ್ತಾರೆ. ಮಾವ ಸೂರ್ಯಮಿತ್ರ. ಅಲ್ಲಿ ಹೋಗಿ ಮನೆ ಹುಡುಕಾಡಿ ಆ ಸೂರ್ಯಮಿತ್ರನ ಹತ್ರ ಹೋದಾಗ ಸೂರ್ಯಮಿತ್ರ ಹೇಳ್ತಾನೆ, ಎಲ್ಲಿಂದ ಬಂದೀರಿ, ಯಾರ ಪತ್ರ ಇದು ಅಂತ ಅವರಿಬ್ಬರನ್ನ ಕೇಳ್ತಾನೆ ಅಗ್ನಿಭೂತಿ ವಾಯುಭೂತಿ. ಅವರಿಬ್ಬರಲ್ಲಿ ಒಬ್ಬಾತ, ನಾವು ಕೌಸುಂಬಿಯಿಂದ ಬಂದಿರುವೆವು, ನಿನ್ನ ತಂಗಿಯಾದಂತಹ ಕಾಶ್ಯಪಿಯು ಕಳುಹಿಸಿದ ಪತ್ರವಿದು ಅಂತ ಹೇಳ್ತಾರೆ. ಪತ್ರವನ್ನು ಓದಿರುವಂತಹ ಮಾವ ಸೂರ್ಯಮಿತ್ರ ಮನಸ್ಸಲ್ಲಿ ಏನು ಅನ್ಕೋತಾನೆ, ಒಂದು ವೇಳೆ ನಾನು ಇವ್ರ ಮಾವ ಅಂತ ಹೇಳಿದರೆ ಹಿಂದೆ ಹೇಗೆ ಆಲಸ್ಯರಾಗಿ ಓದದೇನೆ ಇದ್ದಿದ್ದನ್ನು ನಾವು ಈ ಪತ್ರದ ಮುಖಾಂತರ ತಿಳ್ಕೊಂಡಿದ್ದೀವಿ. ಹಾಗೆ ಕಾಶ್ಯಪಿ ಎಂಬ ತಂಗಿಯೂ ನನಗಿಲ್ಲ, ಸೋಮಶರ್ಮನೆಂಬ ಭಾವನೂ ನನಗಿಲ್ಲ, ಸೂರ್ಯಮಿತ್ರ ಅಂತ ನನ್ನ ಹೆಸರು ಇದೆ, ಕರೆಕ್ಟ್ ಅದು. ಆದರೆ ನಾನು ನಿಮ್ಮ ಸೋದರ ಮಾವ ಅಲ್ಲ. ಆದರೆ ಏನ್ರಿ, ನಿಮ್ಮ ಸೋದರ ಮಾವ ನಾನಲ್ಲ. ನೀವು ವಿದ್ಯೆ ಕಲಿಯೋದಕ್ಕೆ ಬಂದಿದ್ರಿ ಅಂತಂದರೆ ನಿಮ್ಮನ್ನು ವಿದ್ಯೆ ಕಲಿಸುವಂಥ ಸೌಕರ್ಯ ನಾನು ಮಾಡ್ಬೋದು. ಆದರೆ ಒಂದು ನಿಯಮ ನೀವು ಪಾಲಿಸಲೇಬೇಕು. ಹರಿದ ಬಟ್ಟೆಗಳನ್ನು ಉಟ್ಕೊಂಡು ಭಿಕ್ಷಾಟನೆ ಮಾಡಿಕೊಂಡು ನೀವು ವಿದ್ಯಾಭ್ಯಾಸವನ್ನು ಕಲಿತಿದ್ರಿ ಅಂತಂದರೆ ನಾನು ಕಲಿಸೋಕ್ಕೆ ನಾನು ರೆಡಿ ಅಂತ ಹೇಳ್ತಾನೆ. ಯಾರು? ಸೂರ್ಯಮಿತ್ರ. ನೀವು ನಿಮ್ಮ ದಯೆ ಇದು ನಮಗೆ ಮಹಾಪ್ರಸಾದ ಅಂತ ಅಗ್ನಿಭೂತಿ ಮತ್ತು ವಾಯುಭೂತಿ ಸೂರ್ಯಮಿತ್ರರಿಗೆ ನಮಸ್ಕರಿಸಿ ವಿದ್ಯಾಭ್ಯಾಸಕ್ಕೆ ಅಣಿಯಾಗ್ತಾರೆ. ವಿದ್ಯಾರ್ಥಿ ಮಿತ್ರರೇ, ಹೀಗೆ ತಯಾರಾಗಿರುವಂತಹ ಹಳೆಯಂದಿರನ್ನ, ಸೋದರ ಅಳೆಯಂದಿರನ್ನ ಏನು ಮಾಡ್ತಾನೆ ಅಂತಂದರೆ ಸೂರ್ಯಮಿತ್ರ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿಸ್ತಾನೆ. 4 ವೇದಗಳನ್ನು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನು, 6 ಅಂಗಗಳನ್ನು, ಜ್ಯೋತಿಷ್ಯ, ಕಲ್ಪ, ನಿಯುಕ್ತ, ಶಿಕ್ಷಾ, ವ್ಯಾಕರಣ, ಛಂದಸ್ಸು, ಹೀಗೆ ಸಾಕಷ್ಟು ಜ್ಞಾನವನ್ನು ಅವರಿಗೆ ಧಾರೆ ಎರೆದು ಯೋಗ್ಯರನ್ನಾಗಿ ಮಾಡ್ತಾರೆ. ಇಲ್ಲಿ ನೋಡ್ತಾ ಇದ್ರಿ, ಇಲ್ಲಿ ಬರೆದಿರುವಂತಹ ಎಷ್ಟೋ ಮಾಹಿತಿಯನ್ನು, ಎಷ್ಟು ಜ್ಞಾನವನ್ನು ಅವರು ಕಲಿತರು ಅಂತಂದರೆ ತಮ್ಮ ಮಾವನ ಒಂದು ಕೃಪಕಟಾಕ್ಷದಿಂದ ಅಂದರೆ ತಿಳ್ಕೊಬೋದು. ಹೀಗೆ ಕಲಿತ ನಂತರ ಅಗ್ನಿಭೂತಿ ವಾಯುಭೂತಿ ನಿಮ್ಮ ಅನುಗ್ರಹದಿಂದ ಎಲ್ಲ ಶಾಸ್ತ್ರಗಳನ್ನು ಕಲಿತು ಪಂಡಿತರಾಗಿವಿ, ವಿಶೇಷವಾಗಿ ಏನ್ರಿ, ವಿಶೇಷವಾಗಿ ಅನುಗ್ರಹಿಸ್ರಿ, ನಾವು ಊರಿಗೆ ಹೋಗೋಕ್ಕೆ ಅನುಮತಿ ಮಾಡಿಕೊಡ್ರಿ ಅಂತ ಹೇಳ್ತಾನೆ. ಆಗ ಯಾರು? ಸೂರ್ಯಮಿತ್ರ ಮಂತ್ರಿಯಾಗಿದ್ದಂಥವನು, ನಾನು, ನೀವು ನನ್ನ ತಂಗಿ ಮಕ್ಕಳೇ, ನೀವು ನನ್ನ ಸೋದರಳೆಂದರೆ ನಿಮಗೆ ನಾನು ಸಲಿಗೆ ಕೊಡಲಿಲ್ಲ, ಏಕೆಂದರೆ ನೀವು ಹಿಂದಿನಂತೆ ತಂದೆ ಬಳಿ ಇದ್ದಂತೆ ದರ್ಪದಿಂದ ಕೆಟ್ಟಂತೆ ಇಲ್ಲಿಯೂ ಗರ್ವದಿಂದ ಕೆಡುವುರಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ನಿಮಗೆ ಯೋಗ್ಯರಾಗಿ ಮಾಡುವಂತಹ ಒಂದು ಕಾರಣಕ್ಕಾಗಿ ಈ ಸಲಿಗೆಯನ್ನು ಕೊಡಲಿಲ್ಲ ನಿಮಗೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾರೆ. ಆಗ ಅವರಿಬ್ಬರು, ಇಲ್ಲ ಇಲ್ಲ, ನಿಮ್ಮ ಅನುಗ್ರಹದಿಂದ ಎಲ್ಲ ಶಾಸ್ತ್ರಗಳನ್ನು ಕಲ್ತಿದ್ವಿ, ಹಾಗಾಗಿ ಯಾವುದೇ ತೊಂದರೆ ಇಲ್ಲ ಅಂತ ಅವ್ರ ಮಾವನನ್ನು ನಮಸ್ಕರಿಸಿ ಆ ಮಾವನಿಂದ ಎಲ್ಲ ಸಂಪತ್ತನ್ನು ಸ್ವಲ್ಪ ತೆಗೆದುಕೊಂಡು ತಮ್ಮ ಊರಿಗೆ ಹೊರಡ್ತಾರೆ. ಆದರೆ ದೊಡ್ಡಾತ ಅಗ್ನಿಬುದ್ಧಿ ಹೇಳ್ತಾನೆ, ಇಲ್ಲ, ಮಾವ ನಮಗೆ ಸಲಿಗೆ ಕೊಡದನೆ ಇಬ್ಬರಿಗೂ ಯೋಗ್ಯರನ್ನಾಗಿ ಮಾಡಿಬಿಟ್ಟ ಅಂತ. ಆದರೆ ವಾಯುಭೂತಿ ಒಳಗಡೆ ಏನಂತಾನೆ ನೋಡ್ರಿ, ಸೂರ್ಯಮಿತ್ರ ಮಾಡಿದ್ದು ನಮಗೆಲ್ಲವೂ ಅಹಂಕಾರದಿಂದ ಅಸಹಕಾರವನ್ನು ಎಂದು ಅಂತ ಹೇಳಿದ. ಯೋಚಿಸಿ ನಮ್ಮ ಮಾವ ಭಿಕ್ಷೆ ಎತ್ತಿಕೊಂಡು ಬಂದ ಕೂಳಿಗೆ ಅನ್ನಕ್ಕೆ ತುಸು ಎಣ್ಣೆ ಆಗಲಿ ತುಸು ಮಜ್ಜಿಗೆಯನ್ನಾಗಲಿ ಒಂದು ದಿನವೂ ಕೊಡಲಿಲ್ಲ. ಅದಕ್ಕೆ ನಾವು ಮೀಯಲು ಹೋದಾಗಲೂ ನಮಗೆ ಸ್ವಲ್ಪ ಎಣ್ಣೆ ಕೂಡ ಕೊಡಲಿಲ್ಲ. ಹೀಗೆ ಮನಸ್ಸಲ್ಲಿ ಮಾವನ ಬಗ್ಗೆ ಒಂದು ರೀತಿಯಾದಂಥ ಅಸಹ್ಯ ಭಾವನೆ ಇಟ್ಕೊಂಡು ವಾಯುಭೂತಿ ಬಂದ. ಇಬ್ಬರೂ ಕೂಡ್ಕೊಂಡು ತನ್ನ ಊರು ಕೌಸಂಬಿಕೆ ಬಂದ್ಬಿಟ್ರು. ಹೀಗೆ ಕೌಸಂಬಿಕೆ ಬಂದ ನಂತರ ತನ್ನ ತಾಯಿಯನ್ನು ನಮಸ್ಕರಿಸಿ ಅಮ್ಮ, ನಾವು ವಿದ್ಯಾಭ್ಯಾಸವನ್ನು ಕಲಿತು ಬಂದೀವಿ ಅಂತ. ಅಮ್ಮನ ಕೃಪಕಟಾಕ್ಷೆ, ಮಾವನ ಸಹಕಾರದಿಂದ ಅಗ್ನಿಭೂತಿ ವಾಯುಭೂತಿ ವಿದ್ಯೆಯನ್ನು ಅರಗಿಸಿಕೊಂಡು ತಿಳ್ಕೊಂಡು ಬಂದರು. ಕೆಲವು ದಿನಗಳ ನಂತರ ರಾಜನ ಹತ್ರ ಹೋದರು. ರಾಜರ ಆಸ್ಥಾನದಲ್ಲಿರುವಂಥವರೆಲ್ಲರೂ ಇವರ ವಿದ್ಯೆಯನ್ನು ನೋಡಿ, ಇವರ ಜಾಣ್ಮೆಯನ್ನು ನೋಡಿ, ಬುದ್ಧಿಯನ್ನು ನೋಡಿ ಮರಳಿ ಮತ್ತೆ ಇವರಿಗೆ ಮಂತ್ರಿಯನ್ನು ಕೊಟ್ಟರು. ಮಂತ್ರಿ ಅಷ್ಟೇ ಅಲ್ಲದೆ ಮಂತ್ರಿಗೆ ಸಂಬಂಧಪಟ್ಟಂತಹ ಒಂದು ಜೀವಿತಕ್ಕಾಗಿ ಭೂಮಿಯನ್ನು ಸ್ವೀಕರಿಸೋದಕ್ಕೆ ಅವರಿಗೆ ಕೊಟ್ಟರು. ಹೀಗೆ ವಿದ್ಯೆ ಇದ್ದವನಿಗೆ ಯಾವತ್ತಿಗೂ ಕೂಡ ಜಗತ್ತಿನಲ್ಲಿ ಎಲ್ಲವೂ ಬೆಲೆ ಇದೆ ಅನ್ನುವಂತಹ ಒಂದು ಪಾಠವನ್ನು ಕೊಡುವಂತಹ ಒಂದು ಈ ತಾತ್ಪರ್ಯ ಅಗ್ನಿಭೂತಿ ವಾಯುಭೂತಿ. ವಿದ್ಯೆ ಇಲ್ಲದೆ ಹೋದರೆ ಇದ್ದ ಸಂಪತ್ತೆಲ್ಲವೂ ಏನಾಗುವುದು? ಹಾಳಾಗ್ತದೆ. ಆದರೆ ವಿದ್ಯೆ ಮಾತ್ರ ಹಾಳಾಗೋದಿಲ್ಲ. ಅದಕ್ಕೆ ಹೇಳೋದು, ವಿದ್ಯೆಗಾಗಿ, ಜ್ಞಾನಕ್ಕಾಗಿ ನಾವು ಓದಬೇಕು, ಬರಿಬೇಕು. ಪರೀಕ್ಷೆ ಇದ್ದೇ ಇರುತ್ತೆ. ಪರೀಕ್ಷೆಯಲ್ಲಿ ನಾವು ಪಾಸ್ ಆಗಬೇಕಾದ್ರೂ ಕೂಡ ಓದಬೇಕು. ಆದರೆ ಜೀವನದಲ್ಲಿ ಪಾಸ್ ಆಗಬೇಕು, ಮುನ್ನುಡಿಬೇಕು ಅಂತಂದರೆ ನಮ್ಮ ನಡತೆ, ನಮ್ಮ ಭಾವ, ನಮ್ಮ ವಿದ್ಯೆ ನಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ತಾ, ಮಕ್ಕಳೇ, ಈ ಪಾಠ ನಮಗೆಲ್ಲರಿಗೆ ಅರ್ಥ ಆಗಿದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಜೈ ಹಿಂದ್, ಜೈ ಕರ್ನಾಟಕ.